ತಗೋಬೇಕು, ಬೆಳ್ಳಿ ಮಾತ್ರ ವಜ್ರ ಮಾತ್ರ ತಗೋಬೇಕು ಅನ್ನೋದು ಶುದ್ಧ ಸುಳ್ಳು. ಅಕ್ಷಯ ತೃತೀಯ ದಿನ ಮನೆಯನ್ನು ಶುಚಿಗೊಳಿಸಿ ಒಂದು ಹೊಸ ಪಾತ್ರೆ ಮಣ್ಣಿನ ಗಡಿಗೆ ತಂದರೂ ಕೂಡ ವೃದ್ಧಿ. ಈಗ ನಿಮಗೆಲ್ಲ ಬೆಳ್ಳಿ ಪಾತ್ರೆ, ಚಿನ್ನದ ಪಾತ್ರೆ ಮತ್ತೆ ಸ್ಟೀಲ್ದು ಅಲ್ಯೂಮಿನಿಯಂ ಪಾತ್ರೆಗಳು ಇದೆ. ಪುರಾತನ ಕಾಲದಲ್ಲಿ ಮಣ್ಣಿನ ಗಡಿಗೆಯಲ್ಲಿ ಅಡಿಗೆಗಳಾಗ್ತಿದ್ದವು. ದವಸ ಧಾನ್ಯ ತಂದರೂ ಶುಭ, ಹೊಸ ಬಟ್ಟೆ ತಂದರೂ ಶುಭ. ವ್ಯಾಪಾರದ ರೀತಿಯಾಗಿ ನೋಡೋದಾದರೆ ಈಗ ಕರ್ನಾಟಕದಲ್ಲಿ, ಪ್ರಪಂಚದಲ್ಲಿ ಅಂದರೆ ನಮ್ಮ ಭಾರತದಲ್ಲಿ ಚಿನ್ನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟರು. ಅದೊಂದಿನ ಹೆಚ್ಚಿಗೆ ವ್ಯಾಪಾರ ಆದರೆ ವ್ಯಾಪಾರಿಗಳಿಗೆ ಅನುಕೂಲ ಇದೆ. ಚಿನ್ನ ಬೆಳ್ಳಿ ವಜ್ರ ಅಂದರೆ ಹೆಣ್ಮಕ್ಳಿಗೆ ಬೇಕಾದ ವಸ್ತು. ಅವರು ದುಡ್ದಿದ್ರು ಅಥವಾ ಯಜಮಾನರನ್ನ ಪೀಡಿಸೋ ಕಾಡಿಸೋ ತಗೊಳ್ಳುವಂಥ ಒಂದು ಪ್ರಮೇಯವಾಗುತ್ತೆ ಅಂತ. ಅಕ್ಷಯ ತೃತೀಯ ದಿನ ಹೊಸ ಬಟ್ಟೆ ಆಗಬಹುದು ಅಥವಾ ಪಾತ್ರೆ ಸಾಮಾನುಗಳಾಗಬಹುದು, ಕಂಚು ಹಿತ್ತಾಳೆ ಅಂಥವು ಇಂಥ ಏನೋ ಸಾಮಾನು ತಂದು ರೇಷನ್ ಆಗ್ಬೋದು. ದಸ್ ತಂದು ಮನೇಲಿಟ್ಟರೆ ಯಾವತ್ತಿಗೂ ದಾರಿದ್ರ್ಯವಿಲ್ಲದೆ ಇರುತ್ತೆ ಅವತ್ತು ಅಂತ ಅರ್ಥ. ನಾವು ಹೆಚ್ಚಿಗೆ ನಮ್ಮ ಪೀಠಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಅಕ್ಷಯ ತೃತೀಯ ದಿವಸ ಒಂದೊಂದು ಒಂದು ಗ್ರಾಮ್ದು ಬೆಳ್ಳಿ ಕಾಯಿನ್ ಒಂದನ್ನು ಕೊಡ್ತಾ ಇದ್ದೀವಿ ವರ್ಷ ವರ್ಷ. ಅದು ಯಾಕೆ ಕೊಡ್ತಿದೀವಿ ಅಂದರೆ ಅದೇ ಹುಚ್ಚು ಬಂದಿದೆಯಲ್ಲ, ಚಿನ್ನ ಬೆಳ್ಳಿ ತಗೋಬೇಕು ಅಂತ. ಚಿನ್ನ ಕೊಡ್ಲಿಕ್ಕೆ ನಮ್ಮಿಂದ ಆಗೋಲ್ಲ, ಬೆಳ್ಳಿದಾದರೆ ನಮಗೆ ಪ್ರಯತ್ನಕ್ಕೆ ಸಕ್ಸಸ್ ಇದೆ. ಆ ಬೆಳ್ಳಿ ಕಾಯಿನ್ ತಗೊಂಡೋಗಿ ಮನೇಲಿ ಪೂಜೆ ಮಾಡಿ ಬೇರೆ ಮನೇಲಿ ಇಟ್ಬಿಡಿ ಅಂತೀವಿ. ಅಕ್ಷಯ ತೃತೀಯ ದಿನ ಬರೀ ಚಿನ್ನವೇ ತಗೋಬೇಕು ಅಂತಂದ್ರೆ ಇರೋರು ತಗೊಳ್ತಾರೆ, ಇಲ್ಲದಿದ್ದವ್ರಿಗೆ ನೋವಾಗುತ್ತೆ. ಸದಾ ಸರ್ವದಾ ನಮ್ಮ ಹತ್ರ ದುಡ್ಡು ಇದ್ದೇ ಇರುತ್ತಾ? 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 ಎನಿ ಟೈಮ್ ದುಡ್ಡು ಇರುತ್ತಾ ನಮ್ಮ ನಮ್ಮ ಹತ್ರ? ಅದು ಬರೋ ತಿಂಗಳ ಬಡ್ಜೆಟ್ ಸಂಬಳವೋ ಆದಾಯವೋ ಇಟ್ಕೊಂಡು ನಿರ್ವಹಣೆ ಮಾಡಲಿಕ್ಕೆ ಹರಿದು ಹಂಚ್ಬಿಟ್ಟಿರ್ತೀವಿ. ಇಂಥದ್ರಲ್ಲಿ ಏಕ್ದಮ್ ಚಿನ್ನ ತಗೋಬೇಕು ವಜ್ರ ತಗೋಬೇಕು ಅಂದ್ರೆ ಕಷ್ಟ. ಆ ಭಾವನೆ ಇಟ್ಕೋಬೇಡಿ. ಹೊಸ ವಸ್ತು ಏನನ್ನಾರು ಅವತ್ತು ನೀವು ತಂದ್ರಿ ಅಂದರೆ ಆ ಮನೆ ವೃದ್ಧಿ ಅಂತ ಅರ್ಥ. ಹೊಸ ವಸ್ತು ಅಕ್ಷಯ, ಕ್ಷಯವಾಗದೇ ಇರ್ತದೆ. ಅದು ರೇಷನ್ ತಂದು ಒಂದು ಹತ್ತು ಕೆ ಜಿ ಅಕ್ಕಿ, ಒಂದು ಕೆ ಜಿ ಬೇಳೆ, ಬೆಲ್ಲ, ಗೋಡಂಬಿ, ದ್ರಾಕ್ಷಿ ಇಂಥದ್ದೇನೋ ಏಲಕ್ಕಿ ತಂದಿಟ್ಟರು ಕೂಡ ಆ ಮನೆಯಲ್ಲಿ ಯಾವತ್ತಿಗೂ ಆಹಾರದ ಭತ್ಯೆಗಳ ಒಂದು ದರದ್ದು ಅಂದರೆ ಅದಕ್ಕೊಂದು ಕಷ್ಟ ಕೊರತೆ ಬರೋದಿಲ್ಲ. ಆ ಭಾವನೆಗೆ ಬರೋಣ, ಸರಿನಾ? ಹ್ಮ್ ಬರೀ ಚಿನ್ನನೇ ಅಂದರೆ ಅದು ಸುಮ್ಮನೆ ಅದು ಮಾತಿಗೆ ಹೇಳೋದು. ಅದೇ ತಗೊಳ್ಳೋದು ತಗೊಳ್ತೀರಿ, ಚಿನ್ನ ತೆಗೆದಿಡ್ರಿ ಅಂತ. ಹಂಗಾರೆ ಇನ್ನೊಂದು ಹೇಳಬೇಕಾಗಿತ್ತು, ಅಕ್ಷಯ ತೃತೀಯನ ತಗೊಂಡಿರೋ ಚಿನ್ನವನ್ನು ಅಡ ಇಡಬಾರ್ದು ಅಂತ ಹೇಳಬೇಕಾಗಿತ್ತು.
ಕರೆಕ್ಟಾ? ಹೋಗಲ್ವಾ ಅದು ಓದೋದಕ್ಕೆ? ಪ್ಲೆಡ್ಜ್ಗೆ ಹೋಗಲ್ವಾ ಅದು? ಹಾಗೆ ಸುಳ್ಳದು. ಹೀಗೆ ಒಂದ್ಸಲ ಏನಾಯಿತು, ಸೂರತ್ತಲ್ಲಿ ಪಾಲಿಸ್ಟರ್ದ ಹಸಿರು ಬಣ್ಣದ ಸೀರೆಗಳು ಹೆಚ್ಚಿಗೆ ಸ್ಟಾಕ್ ನಿಂತೋಯ್ತು, ಮೂವ್ ಆಗಲಿಲ್ಲ. ಎಷ್ಟು ಅಂತ ಗುಡೋದಲ್ಲಿ ಇಡೋಣ ಸ್ಟಾಕ್ ಅವನು. ಒಂದು ಪಾಯಿಂಟ್ ಎತ್ಬಿಟ್ಟ ಒಬ್ಬ ಪುರೋಹಿತರ ಕೈಯಲ್ಲಿ, ಸ್ವಾಮಿ ನಿಮ್ಗೊಂದು ಐದು ಲಕ್ಷ ಕೊಡ್ತೀನಿ, ಈ ವರ್ಷ ತಿರುಪತಿಯಲ್ಲಿ ಅಲಮೇಲುಮಂಗ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಹಿಂಗೆ ಏನೋ ಮಾಂಗಲ್ಯ ಕೆಳಗೆ ಬಿದ್ದೋಯ್ತು, ದೀಪ ಆರೋಯ್ತು, ಒಡ ಹುಟ್ಟಿದ ಗಂಡು ಮಕ್ಕಳು ಅಣ್ಣ ತಮ್ಮಂದಿರು ಉಡ ಹುಟ್ಟಿದ ಸಹೋದರಿಯರಿಗೆ ಹಸಿರು ಬಣ್ಣದ ಸೀರೆ ಹಸಿರು ಬಣ್ಣದ ಬಳೆ ಕೊಡಿಸ್ಬೇಕು ಅಂತ ಹೇಳಿ ಸಾಕು ಅಂತ ಪುರೋಹಿತರು ಹೇಳಿದ್ರು. ನೋಡಿ, ಗುಡೋದ್ರಿಂದ ಸ್ಟಾಕ್ ಎಲ್ಲ ಕ್ಲಿಯರ್ ಆಗೋಯ್ತು. ಮಾತಾಡ್ತಿದ್ದವನ್ನೆಲ್ಲ ಕೂಡ ಅಣ್ಣ ತಮ್ಮಂದಿರು ಆಸ್ತಿಲಿ ಪಾಲ್ ಕೇಸಿದ್ರು ಸರಿ, ಕೋರ್ಟಲ್ಲಿ ಕೇಸಿದ್ರು ಸರಿ, ಒಂದೊಂದು ಹಸಿರು ಕಲರ್ ಸೀರೆ ತಗೊಂಡೋದ, ತಗೋ ತಂಗಿ ಅಕ್ಕ ಅಂತ ಒಂದೊಂದು ಕೊಟ್ಟ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡ್ಬಿಟ್ಟ. ಅಲ್ಲಿಗೆ ಸ್ಟಾಕ್ ಕ್ಲಿಯರ್ ಆಯಿತು. ವ್ಯವಹಾರ ಜ್ಞಾನ ಇದು. ಎರಡನೇ ಪ್ರಶ್ನೆ ಏನಿದೆ?
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.